ಇದು ನಿಮ್ಮ ಬೆಂಕಿ ಬಸಣ್ಣ, ಆಲ್ಬನಿ, ನ್ಯೂಯಾರ್ಕ್ನಿಂದ. ಈಗ ಕೆಲ ನಿಮಿಷಗಳ ಹಿಂದೆ, ಅಂದರೆ ಶುಕ್ರವಾರ ಬೆಳಗ್ಗೆ ಸುಮಾರು 10 ಗಂಟೆಗೆ ಇಲ್ಲಿ ಅಮೇರಿಕಾದಲ್ಲಿ ನ್ಯೂಯಾರ್ಕ್, new jersey, ಫಿಲಾಡೆಲ್ಫಿಯಾದಲ್ಲಿ earthquake, ಭೂಕಂಪದ ಅನುಭವ ಆಯಿತು. ಗೋಡೆಗಳೆಲ್ಲ ಶೇಕ್ ಆದವು, ಮನೆಯಲ್ಲಿರ್ತಕ್ಕಂಥ ವಸ್ತುಗಳೆಲ್ಲ ಬಿದ್ದವು, ಆಮೇಲೆ ಚೇರ್ಗಳೆಲ್ಲ ಅಲ್ಲಾಡಿದ್ವು, ಜನಗಳೆಲ್ಲ ಆಫೀಸಿಂದ ಹೊರಗಡೆ ಓಡೇ ಬಂದರು. ಇದು ರಿಕ್ಟರ್ ಸ್ಕೇಲ್ನಲ್ಲಿ 4.8 ಅಂತ ಹೇಳ್ತಾ ಇದ್ದಾರೆ. ಇಂತಹ ಒಂದು ಭೂಕಂಪ ನ್ಯೂ ಜೆರ್ಸಿಯಲ್ಲಿ ಹಂಟರ್ ಟನ್ ದಲ್ಲಿ ಕೇಂದ್ರ ಬಿಂದು ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ನ್ಯೂಯಾರ್ಕ್ ಮ್ಯಾನ್ ಹಟನ್ನಲ್ಲಿ ಸಹಿತ ಇದರ ಅನುಭವ ಆಗಿದೆ. ನ್ಯೂಯಾರ್ಕ್ ಸಿಟಿಲಿ 140 ವರ್ಷಗಳ ಹಿಂದೆ, ಅಂದರೆ 1880ರಲ್ಲಿ, 84ರಲ್ಲಿ, 1884ರಲ್ಲಿ 5.0 ಸ್ಕೇಲಿನ ಒಂದು ಭೂಕಂಪ ಆಗಿತ್ತಂತೆ. ಈ ಭೂಕಂಪದಿಂದ ತುಂಬ ಜನ ಹೆದರಿದ್ದಾರೆ, ಎಲ್ಲರೂ ಹೊರಗಡೆ ಬಂದಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದರೆ ಅಮೇರಿಕಾದಲ್ಲಿ ಮನೆಗಳನ್ನೆಲ್ಲ ನಾವಿರೋ ಏರಿಯಾದಲ್ಲೆಲ್ಲ ಮರಗಳಿಂದ ಕಟ್ಟಿರ್ತಾರೆ, ಹಲಿಗೆಯಿಂದ, ಕಟ್ಟಿಗೆಯಿಂದ. ಹಾಗಾಗಿ ಮನೆಗಳು ಬಿದ್ದರೂ ಸಹಿತ ಜೀವಹಾನಿ ಕಡಿಮೆ ಆಗುತ್ತೆ. ಇಂತಹ ಒಂದು ಅನುಭವ ನಮಗೆ ಅಮೇರಿಕಕ್ಕೆ ಬಂದು 25 ವರ್ಷ ಆದರೂ ಇದು ಮೊಟ್ಟ ಮೊದಲ ಅನುಭವ ಆಗಿದೆ. New Jersey, New York, Pennsylvania, Maryland ಇಲ್ಲೆಲ್ಲ ಇದರ ಒಂದು ಅನುಭವ ಆಗಿದೆ. ಅದೃಷ್ಟವಶಾತ್ ಇನ್ನೂ ಯಾವ ಜೀವಹಾನಿಯ ರಿಪೋರ್ಟ್ಗಳು ಬಂದಿಲ್ಲ. new jersey ಗವರ್ನರ್ ಮತ್ತು ನಮ್ಮ ನ್ಯೂಯಾರ್ಕ್ ಗವರ್ನರ್ ಕ್ಯಾಥಿ ಹಕಲ್ ಎಲ್ಲ ಇದು ಏನಾದರೂ ಎಮರ್ಜೆನ್ಸಿ ಆದರೆ ಅದಕ್ಕೆ ರೆಡಿ ಆಗೋಕ್ಕೆ ತುರ್ತು ಪರಿಸ್ಥಿತಿಗೆ ರೆಡಿ ಇಟ್ಟಿದ್ದಾರೆ. ಇದು ಬೆಂಕಿ ಬಸಣ್ಣ, ಆಲ್ಬನಿ, ನ್ಯೂಯಾರ್ಕಿಂದ.